ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದು ಏಪ್ರಿಲ್ ಮೂರು ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಂದು ಭಾರತೀಯ ಸಂಸತ್ತಿನಲ್ಲಿ ಅಂಗೀಕಾರವಾದ ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು. ಈ ಮಸೂದೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು, ವಿವಾದಗಳು ನಡೆದಿವೆ. ಇದು ಏನು, ಯಾಕೆ ಇಷ್ಟೊಂದು ಗೊಂದಲ ಸೃಷ್ಟಿಯಾಗಿದೆ, ಇದರಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ, ಇದೆಲ್ಲವನ್ನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಆದ್ದರಿಂದ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಶುರು ಮಾಡೋಣ. ಮೊದಲಿಗೆ ವಕ್ಫ್ ಎಂದರೇನು ಅಂತ ತಿಳಿಯೋಣ. ವಕ್ಫ್ ಎನ್ನುವುದು ಇಸ್ಲಾಮಿಕ್ ಕಾನೂನಿನಲ್ಲಿ ಒಂದು ಪರಿಕಲ್ಪನೆ. ಇದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನು ಧಾರ್ಮಿಕ ಅಥವಾ ದತ್ತಿ ಉದ್ದೇಶಕ್ಕಾಗಿ ಶಾಶ್ವತವಾಗಿ ಮೀಸಲಿಡುತ್ತಾನೆ. ಉದಾಹರಣೆಗೆ, ಮಸೀದಿಗಳು, ಮದರಸಾಗಳು, ಕಬರಸ್ಥಾನಗಳ ನಿರ್ವಹಣೆಗಾಗಿ ಆಸ್ತಿಗಳನ್ನು ವಕ್ಫ್ ಆಗಿ ಮಾಡಲಾಗುತ್ತದೆ. ಭಾರತದಲ್ಲಿ ಸುಮಾರು ಎಂಟು ಪಾಯಿಂಟ್ ಏಳು ಲಕ್ಷ ವಕ್ಫ್ ಆಸ್ತಿಗಳಿದ್ದು, ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಭೂಮಿಯನ್ನು ಒಳಗೊಂಡಿವೆ. ಇದು ಭಾರತೀಯ ರೈಲ್ವೆ ಮತ್ತು ಸೇನೆಯ ನಂತರ ಮೂರನೇ ಅತಿ ದೊಡ್ಡ ಆಸ್ತಿ ಹೊಂದಿದ ಸಂಸ್ಥೆಯಾಗಿದೆ. ಆದರೆ ಈ ಆಸ್ತಿಗಳ ನಿರ್ವಹಣೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ: ಭ್ರಷ್ಟಾಚಾರ, ಒತ್ತುವರಿ, ಕಾನೂನು ತೊಡಕುಗಳು. ಇದನ್ನು ಸರಿಪಡಿಸಲು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ಫ್ ಕಾಯ್ದೆ ತರಲಾಯಿತು. ಆದರೆ ಅದು ಸಂಪೂರ್ಣ ಯಶಸ್ವಿಯಾಗಲಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಹೊಸ ತಿದ್ದುಪಡಿ ಮಸೂದೆ ತಂದಿದ್ದಾರೆ. ಇದರ ಹಿನ್ನೆಲೆ ಏನು? ಇದರ ಮುಖ್ಯ ಬದಲಾವಣೆಗಳೇನು? ಬನ್ನಿ, ಒಂದೊಂದಾಗಿ ನೋಡೋಣ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾಯ್ದೆಯಲ್ಲಿ ಏನಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ತಿದ್ದುಪಡಿಯಲ್ಲಿ ಏನು ಬದಲಾಗಿದೆ? ಇದನ್ನು ಸರಳವಾಗಿ ತಿಳಿಸುತ್ತೇನೆ. ವಕ್ಫ್ ಮಂಡಳಿಯ ಸಂಯೋಜನೆ. ಹಳೆಯ ನಿಯಮ: ವಕ್ಫ್ ಮಂಡಳಿಯಲ್ಲಿ ಎಲ್ಲಾ ಸದಸ್ಯರು ಮುಸ್ಲಿಮರಾಗಿರಬೇಕು, ಇಬ್ಬರು ಮಹಿಳೆಯರು ಇರಬೇಕು. ಹೊಸ ಬದಲಾವಣೆ: ಈಗ ಇಬ್ಬರು ಮುಸ್ಲಿಮೇತರ ಸದಸ್ಯರು ಮತ್ತು ಇಬ್ಬರು ಮುಸ್ಲಿಂ ಮಹಿಳೆಯರು ಕಡ್ಡಾಯ. ಶಿಯಾ, ಸುನ್ನಿ, ಹಿಂದುಳಿದ ಮುಸ್ಲಿಮರಿಗೂ ಪ್ರಾತಿನಿಧ್ಯ ಸಿಗುತ್ತದೆ. ವಕ್ಫ್ ಆಸ್ತಿ ನಿರ್ಧಾರ. ಹಳೆಯ ನಿಯಮ: ವಕ್ಫ್ ಬೋರ್ಡ್ಗೆ ಯಾವ ಆಸ್ತಿ ವಕ್ಫ್ ಎಂದು ನಿರ್ಧರಿಸುವ ಅಧಿಕಾರವಿತ್ತು, ಸೆಕ್ಷನ್ ನಲವತ್ತು. ಹೊಸ ಬದಲಾವಣೆ: ಈ ಅಧಿಕಾರ ತೆಗೆದು ಜಿಲ್ಲಾಧಿಕಾರಿಗಳಿಗೆ ಆಸ್ತಿ ವಕ್ಫ್ ಎಂದು ನಿರ್ಧರಿಸುವ ಜವಾಬ್ದಾರಿ ಕೊಡಲಾಗಿದೆ. ವಕ್ಫ್ ಬೈ ಯೂಸರ್. ಹಳೆಯ ನಿಯಮ: ಒಂದು ಆಸ್ತಿಯನ್ನು ದೀರ್ಘಕಾಲ ಧಾರ್ಮಿಕ ಉದ್ದೇಶಕ್ಕೆ ಬಳಸಿದರೆ ಅದು ವಕ್ಫ್ ಆಗಿ ಮಾನ್ಯವಾಗುತ್ತಿತ್ತು. ಹೊಸ ಬದಲಾವಣೆ: ಈ ನಿಯಮ ತೆಗೆದುಹಾಕಲಾಗಿದೆ. ಆದರೆ ಈ ಕಾನೂನು ಜಾರಿಗೆ ಮೊದಲು ನೋಂದಾಯಿತ ವಕ್ಫ್ ಬೈ ಯೂಸರ್ ಆಸ್ತಿಗಳು ಮಾನ್ಯವಾಗಿರುತ್ತವೆ, ವಿವಾದವಿದ್ದರೆ ಬಿಟ್ಟು. ಆಸ್ತಿ ನೋಂದಣಿ. ಹಳೆಯ ನಿಯಮ: ಆಸ್ತಿ ನೋಂದಣಿ ಕಡ್ಡಾಯವಾಗಿರಲಿಲ್ಲ, ಆದರೆ ಸರ್ವೆ ಆಗಬೇಕಿತ್ತು, ಹೊಸ ಬದಲಾವಣೆ: ಎಲ್ಲ ವಕ್ಫ್ ಆಸ್ತಿಗಳನ್ನು ಆರು ತಿಂಗಳ ಒಳಗೆ ಕೇಂದ್ರೀಯ ಡೇಟಾಬೇಸ್ನಲ್ಲಿ ನೋಂದಾಯಿಸಬೇಕು. ವಕ್ಫ್ ರಚನೆಗೆ ಷರತ್ತು. ಹಳೆಯ ನಿಯಮ: ಯಾರಾದರೂ ಮುಸ್ಲಿಮರಲ್ಲದವರು ಸೇರಿ ಎರಡು ಸಾವಿರದ ಹದಿಮೂರರ ತಿದ್ದುಪಡಿ ನಂತರ ವಕ್ಫ್ ರಚಿಸಬಹುದಿತ್ತು. ಹೊಸ ಬದಲಾವಣೆ: ವಕ್ಫ್ ರಚಿಸುವವರು ಕನಿಷ್ಠ ಐದು ವರ್ಷಗಳಿಂದ ಇಸ್ಲಾಂ ಧರ್ಮವನ್ನು ಪಾಲಿಸುತ್ತಿರಬೇಕು. ಟ್ರಿಬ್ಯೂನಲ್ ಸಂಯೋಜನೆ. ಹಳೆಯ ನಿಯಮ: ಟ್ರಿಬ್ಯೂನಲ್ನಲ್ಲಿ ಜಡ್ಜ್, ಒಬ್ಬ ಎಡಿಎಂ ಮತ್ತು ಮುಸ್ಲಿಂ ಕಾನೂನು ತಜ್ಞ ಇರುತ್ತಿದ್ದರು. ಹೊಸ ಬದಲಾವಣೆ: ಈಗ ಜಡ್ಜ್ ಮತ್ತು ಜಾಯಿಂಟ್ ಸೆಕ್ರೆಟರಿ ರ್ಯಾಂಕ್ನ ರಾಜ್ಯ ಅಧಿಕಾರಿ ಇರುತ್ತಾರೆ. ಮುಸ್ಲಿಂ ಕಾನೂನು ತಜ್ಞ ಬೇಡ. ಹೈಕೋರ್ಟ್ ಅಪೀಲ್. ಹಳೆಯ ನಿಯಮ: ಟ್ರಿಬ್ಯೂನಲ್ ತೀರ್ಪನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸುವುದು ಕಷ್ಟವಾಗಿತ್ತು. ಹೊಸ ಬದಲಾವಣೆ: ತೊಂಬತ್ತು ದಿನಗಳಲ್ಲಿ ಹೈಕೋರ್ಟ್ಗೆ ಅಪೀಲ್ ಮಾಡಬಹುದು. ಈ ಬದಲಾವಣೆಗಳಿಂದ ಸರ್ಕಾರ ಪಾರದರ್ಶಕತೆ ಮತ್ತು ಜವಾಬ್ದಾರಿ ತರಲು ಯತ್ನಿಸುತ್ತಿದೆ ಎಂದು ಹೇಳುತ್ತಿದೆ. ಆದರೆ ಇದಕ್ಕೆ ವಿರೋಧವೂ ಇದೆ. ಯಾಕೆ? ಇದರ ಬಗ್ಗೆ ಈಗ ಮಾತನಾಡೋಣ. ಸರ್ಕಾರ ಹೇಳುವ ಪ್ರಕಾರ, ಈ ಮಸೂದೆಯಿಂದ ವಕ್ಫ್ ಆಸ್ತಿಗಳ ದುರ್ಬಳಕೆ ತಡೆಯಬಹುದು. ಪಾರದರ್ಶಕತೆ, ಜವಾಬ್ದಾರಿ ಬರುತ್ತದೆ. ಬಡ ಮುಸ್ಲಿಮರಿಗೆ, ವಿಶೇಷವಾಗಿ ಪಸ್ಮಾಂಡಾ ಮುಸ್ಲಿಮರಿಗೆ ಲಾಭವಾಗುತ್ತದೆ. ಅಮಿತ್ ಶಾ ಮತ್ತು ಕಿರಣ್ ರಿಜಿಜು ಅವರು, ಇದು ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪವಲ್ಲ, ಆಡಳಿತ ಸುಧಾರಣೆ ಎಂದಿದ್ದಾರೆ. ವಿರೋಧ ಪಕ್ಷಗಳಾದ ಕಾಂಗ್ರೆಸ್, ಸಮಾಜವಾದಿ ಪಕ್ಷ, ಟಿಎಂಸಿ, ಡಿಎಂಕೆ ಇದನ್ನು ಮುಸ್ಲಿಂ ವಿರೋಧಿ ಮತ್ತು ಅಸಂವಿಧಾನಿಕ ಎಂದು ಕರೆದಿವೆ. ಅವರ ಪ್ರಕಾರ, ಇದು ಸಂವಿಧಾನದ ಆರ್ಟಿಕಲ್ ಇಪ್ಪತ್ತಾರು ಅನ್ನು ಉಲ್ಲಂಘಿಸುತ್ತದೆ. ಇದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಖಾತರಿಪಡಿಸುತ್ತದೆ. ಮುಸ್ಲಿಮೇತರರನ್ನು ವಕ್ಫ್ ಮಂಡಳಿಗೆ ಸೇರಿಸುವುದು ಧರ್ಮದ ಮೇಲೆ ದಾಳಿ ಎಂದು ಆರೋಪಿಸಿದ್ದಾರೆ. ಎಐಎಂಐಎಂನ ಅಸಾದುದ್ದೀನ್ ಓವೈಸಿ ಅವರು, ಇದು ಮುಸ್ಲಿಮರ ಆಸ್ತಿಯನ್ನು ಕಿತ್ತುಕೊಳ್ಳುವ ಯತ್ನ ಎಂದಿದ್ದಾರೆ. ಇದರ ಜೊತೆಗೆ ಕೆಲವು ಮುಸ್ಲಿಂ ಸಂಘಟನೆಗಳು ಈ ಮಸೂದೆಯನ್ನು ಖಂಡಿಸಿವೆ. ಆದರೆ ಇನ್ನೊಂದೆಡೆ ಕೆಲವರು ಇದನ್ನು ಸ್ವಾಗತಿಸಿದ್ದಾರೆ, ವಿಶೇಷವಾಗಿ ಮಹಿಳೆಯರಿಗೆ ಹಕ್ಕು ಕೊಡುವ ಭಾಗವನ್ನು. ಈ ಎರಡೂ ದೃಷ್ಟಿಕೋನಗಳು ತೀವ್ರ ಚರ್ಚೆಗೆ ಕಾರಣವಾಗಿವೆ. ಈ ಮಸೂದೆ ಈಗ ಕಾನೂನಾದ ಮೇಲೆ ಏನಾಗಬಹುದು? ಪಾಸಿಟಿವ್ ಪರಿಣಾಮ: ಭ್ರಷ್ಟಾಚಾರ ಕಡಿಮೆಯಾಗಿ ಬಡವರಿಗೆ ಲಾಭವಾಗಬಹುದು. ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣ ಸಿಗಬಹುದು. ನೆಗೆಟಿವ್ ಪರಿಣಾಮ: ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಬಹುದು. ಜಿಲ್ಲಾಧಿಕಾರಿಗಳ ಅಧಿಕಾರದಿಂದ ಸರ್ಕಾರಿ ಹಸ್ತಕ್ಷೇಪ ಹೆಚ್ಚಾಗಬಹುದು. ಕಾನೂನು ಸವಾಲು: ಈಗಾಗಲೇ ಕೆಲವರು ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸುವ ಚಿಂತನೆಯಲ್ಲಿದ್ದಾರೆ. ಉದಾಹರಣೆಗೆ, ತಮಿಳುನಾಡಿನ ತಿರುಚೆಂತುರೈ ಗ್ರಾಮದಲ್ಲಿ waqf board ಇಡೀ ಗ್ರಾಮವನ್ನೇ ತನ್ನದು ಎಂದು ಹೇಳಿಕೊಂಡಿತ್ತು. ಇಂತಹ ವಿವಾದಗಳು ಈಗ ಹೇಗೆ ಬಗೆಹರಿಯುತ್ತವೆ ಎಂಬುದು ಕಾದುನೋಡಬೇಕು. ಸ್ನೇಹಿತರೆ, ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಒಂದು ದೊಡ್ಡ ಬದಲಾವಣೆಯ ಹೆಜ್ಜೆ. ಹಳೆಯ ಕಾನೂನಿನ ತೊಡಕುಗಳನ್ನು ಸರಿಪಡಿಸಿ ಹೊಸ ಸುಧಾರಣೆ ತರುವ ಗುರಿ ಇದೆ. ಆದರೆ ಇದು ಸರಿಯೋ ತಪ್ಪೋ ಎಂಬುದು ಸಮಯವೇ ತೀರ್ಮಾನಿಸಬೇಕು. ನೀವು ಏನು ಯೋಚಿಸುತ್ತೀರಿ? ಈ ಮಸೂದೆಯನ್ನು ಬೆಂಬಲಿಸುತ್ತೀರಾ ಅಥವಾ ವಿರೋಧಿಸುತ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.